ಕೊಚ್ಚೆ ಅದ್ರ ಮೇಲೆ ಕಲ್ಲು ಹಾಕ್ಕೊಂಡ್ರೆ ನನಗೂ ಅಸಹ್ಯ, ನೀವು ಕೇಳೋ ಪ್ರಶ್ನೆಗೂ ನಿಮಗೂ ಅಸಹ್ಯ. ಎರಡೇ ವಿಚಾರ ಎರಡೇ ವಿಚಾರ ಯಾಕೆ ಸೋತ್ರಿ, ಇಷ್ಟು ದಿವಸ ಎಲ್ಲಿದ್ರಿ, ಎರಡಕ್ಕೆ ಉತ್ತರ ತಗೊಂಡು ಮತ್ತೆ ನನಗೆ ಪ್ರಶ್ನೆ ಹಾಕಕ್ಕೆ ಹೋಗಬೇಡಿ. ಜನರಿಗೆ ಮಾಡಬೇಕು, ನಮಗೆ ಮಾಡಿದ್ರೆ ಉಪಯೋಗ ಇಲ್ಲ. ಅದಕ್ಕೆ ಕೊಚ್ಚೆ ಮೇಲೆ ಕಲ್ಲು ನೀವು ಹಾಕಬೇಡಿ, ನಾನು ಹಾಕ್ಕೊಳಕ್ಕೆ ಹೋಗಲ್ಲ. ಇಂಥ ಸಂದರ್ಭದಲ್ಲಿ ಅಸಹ್ಯ. ಈ ಶರಾವತಿ ಡೆಂಟಲ್ ಕಾಲೇಜ್ ಎದುರುಗಡೆ ಟೆಂಟ್ ಹಾಕೋದು, ಎಲೆಕ್ಷನ್ ಬಂದ ಇವೆಲ್ಲ ಇರ್ತವೆ. ಅದು ಒಂದು ಘನತೆ, ಗೌರವ. ನೀವು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡದೇ ಇದ್ದರೆ ಒಳ್ಳೇದು. ಯಾಕಂದ್ರೆ ನಿಮ್ಮ ಪೇಪರು ಹೊಲಸಾಗ್ಬಿಡುತ್ತೆ ಕೆಲವ್ರ ಬಗ್ಗೆ ಬರೆದ್ರೆ. ಅದು ಮಾಡೋಕ್ಕೆ ಹೋಗಬೇಡಿ.
ಅಲ್ಲ, ಸಡನ್ ಬಂದ್ರಲ್ಲ ರೀಚಾರ್ಜ್ ಆಗಿ, ಅದಕ್ಕೆ ಕೇಳಿ.
ರೀಚಾರ್ಜಿಗೆ ಯೂಶ್ವಲಿ ಫ್ರೀಯಾಗಿ ಮಾಡ್ತಾರಾ ಇಲ್ಲ ದುಡ್ಡು ಕಟ್ತಾರಾ?
ಕೆಲವರು ಇಸ್ಕೊಂತಾರೆ ದುಡ್ಡು.
ಹಾಂ, ಅಲ್ಲ, ನಾನು ಯೂಶ್ವಲಿ ನಿಮ್ಮ ಮೊಬೈಲ್ ಚಾರ್ಜ್ ಮಾಡಬೇಕಾದ್ರೆ ಫ್ರೀಯಾಗಿ ಕೊಡ್ತಾರಾ ಅಷ್ಟೇ ಹೇಳಿದ್ದು ನಾನು. ಹಾಂ, ಸೊ ಫ್ರೀ ಅಂತೂ ಯಾರೂ ಕೊಡಲ್ಲ ಅಲ್ಲ. ಕೆಲವು ಗಿರಾಕಿಗಳು ಹಂಗಿರುತ್ತೆ. ಮುಂಚೆ ಇತ್ತು ಜಿಯೋ ಫ್ರೀಯಾಗಿ ಕೊಡೋರು.
ನಮಗೆ ಸರ್ವೇ ಸಾಮಾನ್ಯವಾಗಿ we think in a energy way. ಅಂದರೆ ರೀಚಾರ್ಜ್ ಅಂದರೆ ನಮ್ಮ ಬ್ಯಾಟ್ರಿ ಮೊಬೈಲ್ಸ್ ಏನಿದ್ದಾವೆ ರೀಚಾರ್ಜು, ನಾವು ಅದನ್ನು ಅಂದ್ಕೊಂಡಿದ್ವಿ. ಅವ್ರ ರೀಚಾರ್ಜಸ್ಸು ಅದು ಡಿ ಕೆ ಶಿವಕುಮಾರ್ ಅವರಿಗೆ ಮಧುವರಿಗೆ ಮಾತ್ರ ಅರ್ಥ ಆಗ್ತಕ್ಕಂಥ ಡಿ ಅಂತ ತಿಳ್ಕೊಂಡಿದ್ದೀನಿ. ಆ ರೀಚಾರ್ಜ್ಗೂ ನಮಗೂ I am a committed B J ಪಿಯ ಕಾರ್ಯಕರ್ತ. ಕೆಲವು ಸಣ್ಣ ಪುಟ್ಟ ನಮಗೆ ಸಮಸ್ಯೆಗಳು ಇದ್ದು ನಮಗೆ ಅದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ನನ್ನ ಕಾರ್ಯಕರ್ತರಲ್ಲಿ ಮತ್ತೊಂದರಲ್ಲಿ ನಾನಲ್ಲಿ ಸರಿ ಮಾಡ್ಕೊಂಡೆ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಸರಿ ಮಾಡ್ಕೊಳೋದ್ರಲ್ಲಿ ನಮ್ಮ ಜಿಲ್ಲಾ ನಾಯಕರುಗಳೆಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟ ಮೇಲೆ ಅದು ಸರಿ ಆದಮೇಲೆ ನಮಗೆ ಸುಲಭ ಆಯಿತು. ನಾನು ಆ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಸಣ್ಣ ಪುಟ್ಟ ನ್ಯೂನತೆಗಳು ನಮ್ಮಲ್ಲಿ ಅವರಲ್ಲಿ ಇದ್ದಂಥದ್ದನ್ನು ನಾವು ಸರಿ ಮಾಡ್ಕೊಂಡು ಹೋಗೋದಕ್ಕೆ ನನಗೆ ಸ್ವಲ್ಪ ಸಮಯ ತಗೊಂಡಿದೆ ಅದನ್ನು ಸರಿ ಮಾಡ್ಕೊಂಡು ಬರ್ತಕ್ಕಂಥದ್ದಕ್ಕೆ. ಸೊ ರೀಚಾರ್ಜ್ ಅನ್ನೋದು ನಾನು I am A very ಯಾವುದೇ ಸ್ವಚ್ಛವಾಗಿ ಮತ್ತು ಭ್ರಷ್ಟರಹಿತವಾಗಿರ್ತಕ್ಕಂಥ ಆಡಳಿತ ಮಾಡ್ಕೊಂಬಂದಿರ್ತಕ್ಕಂಥವ್ರು. ನಾನು ಯಾವುದೇ ಮನೆಯನ್ನು ಕಟ್ಟಿಸಿ ಅಥವಾ ಆಸ್ತಿಯನ್ನು ಮಾಡಿ ಮತ್ತೊಂದು ರೀತಿಯಲ್ಲಿ ಅಭಿವೃದ್ಧಿಯೇ ಮೂಲ ಮಂತ್ರ ಅಂತೇಳಿ ನಾನು ಐದು ವರ್ಷವೂ ಕೂಡ ಸೊರಬದಲ್ಲಿ ಇದ್ದಂಥವ್ರು. ಕೋವಿಡ್ ಸಂದರ್ಭದಲ್ಲಿ ಇವ್ರು ಯಾರು ಎಲ್ಲಿದ್ದರು ಅಂತಲೇ ಗೊತ್ತಿಲ್ಲ.